ઓ શાંતિ નર્વશક્તિમા આત્મનુસ્ર્વશક્તિમા આત્મગી નુ મા સર્વશક્તિમા આત્મગી નુ મા સર્વશક્તિમા આત્મગત નું માસ્ટર સર્વશક્તિમા આત્મગે ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ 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 ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ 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 ಆತ್ಮನಾಗಿದ್ದೇನೆ હાનુ માસ્ટર સર્વશક્તિમાન આત્માનાગિતેન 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 ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ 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 ಆತ್ಮನಾಗಿದ್ದೇನೆ नಾನು มาสเตอร์ ಸರ್ವಶಕ್ತಿમાન ആത്മാನagittene ನಾನು มาสเตอร์ ಸರ್ವಶಕ್ತಿમાન ആത്മാನagittene ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ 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 ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ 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 ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ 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 ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮ ಆಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ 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 ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ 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 ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿ ಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ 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 ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಶ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ತರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ತರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವಶಕ್ತಿ ಆತ್ಮನಾಗಿದ್ದೇನೆ ನಾನು ಮಾಸ್ಟರ್ ಸರ್ವ ಶಕ್ತಿಮಾನ್ ಆತ್ಮನಾಗಿದ್ದೇನೆ ಓಂ ಶಾಂತಿ